ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಬಿಗ್ ಬಾಸ್ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಆ್ಯಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡೋದಕ್ಕೆ ತುಂಬಾನೇ ಇದೆ, ಯಾಕಂದ್ರೆ ತುಂಬಾನೇ ಜಗಳಗಳಾಯಿತು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಆಲ್ರೆಡಿ ಗೋಲ್ಡನ್ ಕಾಯಿನ್ಗಳ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಅದರಲ್ಲಿ ರಘು ಮತ್ತು ರಿಷಾ ಅವರು ತಗೋತಾರೆ ಆ್ಯಂಡ್ ಸೂರಜ್ ಅವರು ತಗೊಳ್ಳಲ್ಲ. ನನ್ನ ಪ್ರಕಾರ ಅದು ಒಬ್ಬ ವೈಯಕ್ತಿಕ ಚಾಯ್ಸ್ಗಳಲ್ಲಿ ಬಂದಿರೋದೆಲ್ಲರೂ ಇಂಡಿವಿಜುವಲ್ ಆಟ ಆಡೋದಕ್ಕೆ. ಹೊರಗಡೆನೂ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ ಆ್ಯಂಡ್ ಮನೆ ಒಳಗಡೆನೂ ಕೂಡ ಅಷ್ಟೇ. ಎಲ್ಲೋ ಒಂದು ಕಡೆ ರಘು ಮತ್ತು ರಿಷಾ ಅವರು ತುಂಬ ದೊಡ್ಡ ಕ್ರೈಮ್ ಮಾಡ್ಬಿಟ್ಟಿದ್ದಾರೆ ಅನ್ನೋ ಥರ ಮಾತಾಡ್ತಿದ್ದಾರೆ. ಹೌದು, ಒಬ್ಬ ಲೀಡರ್ ಆಗಿ ಅವ್ರ ತಂಡನ ನಡೆಸಬೇಕಾಗಿರೋದು ಅವರ ಜವಾಬ್ದಾರಿ ಆ್ಯಂಡ್ ಎಲ್ಲೋ ಒಂದು ಕಡೆ ಆ ತಂಡಕ್ಕೆ ಪರವಾಗಿ ನಿಲ್ಬೇಕಾಗಿರೋದು ಅವ್ರ ಒಂದು ಜವಾಬ್ದಾರಿ. ಬಟ್ ಅದು ಹೊರಗಡೆ, ಅದು ಬಿಗ್ ಬಾಸ್ ಮನೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರೋದ್ರಿಂದ ಅದು ಇಂಡಿವಿಜುವಲ್ ಗೇಮ್ಗಳು ಫೈನಲಿ ಕೌಂಟ್ ಆಗುತ್ತೆ. ಆ್ಯಂಡ್ ಸೂರಜ್ ಅವ್ರು ತಗೊಳ್ಳೋದಕ್ಕೆ ಒಂದು ರೀಸನ್ ಇದೆ. ಅವರವರು ಎಸ್ಪೆಷಲಿ ರಕ್ಷಿತಾ ಅವ್ರು ಅವ್ರ ಟೀಮಲ್ಲೇ ಇರ್ತಾರೆ ಆ್ಯಂಡ್ ಅವ್ರು ಅವ್ರು ಆಲ್ರೆಡಿ ಧನುಷ್ ಅವ್ರ ಕಾಯಿನ್ಸಲ್ಲಿ ಎತ್ತಿರ್ತಾರೆ. ಅವ್ರ ಹತ್ರ ಆಲ್ರೆಡಿ ಜಾಸ್ತಿ ಪಾಯಿಂಟ್ಸ್ ಇದೆ ಅನ್ನೋ ಇದರಲ್ಲೇ ಅವ್ರು ಇರ್ತಾರೆ. ಸೊ ಹೇಗಿದ್ರು ನಾನು ಗೆಲ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವ್ರಿಗೆ ಇರುತ್ತೆ. ಅದೊಂದೇ ಕಾರಣದಿಂದ ಅವರು ತಗೊಂಡಿಲ್ಲ. ಅದನ್ನ ಬಿಟ್ಟರೆ ನನ್ನ ಪ್ರಕಾರ ಅವ್ರ ಹತ್ರ ಏನಾದ್ರು ಪಾಯಿಂಟ್ಸ್ ಇರ್ ಕಮ್ಮಿ ಇತ್ತು, ತುಂಬಾನೇ ಕಮ್ಮಿ ಇತ್ತು ಅಂತ ಅವ್ರಿಗೆ ಗೊತ್ತಿದ್ರೆ ಖಂಡಿತವಾಗ್ಲೂ ಕೂಡ ಅವರು ಕೂಡ ತಗೊಂಡಿರೋರು. ಆ್ಯಂಡ್ ನನ್ನ ಪ್ರಕಾರ ಅದನ್ನು ತಗೊಂಡ್ಮೇಲೆ ಹೊರಗಡೆ ಬಂದು ಹೇಳಿದ ರೀಸನ್ಸಿಂದ ಅವ್ರು ಕೆಟ್ಟವರಾಗಿ ಕಾಣಿಸ್ತಿದೆ ಅಂತ ಹೇಳ್ಬೋದು. ರಿಷಾ ಅವರು ಎಸ್ಪೆಷಲಿ ಅದಕ್ಕೆ ಬೇರೆ ಬೇರೆ ಥರದ ಆಯಾಮಗಳನ್ನ ಕೊಟ್ಟರು, ಹಾಗಾಗಿ ಅದು ಕೆಟ್ಟದಾಗ ಪೋಟ್ರೆ ಆಗ್ತಿದೆ. ಆ್ಯಂಡ್ ರಘು ಅವ್ರು ತುಂಬಾನೇ ಕರೆಕ್ಟಾಗಿ ಹೇಳಿದ್ರು, ನಾನು ಇಂಡಿವಿಜುವಲ್ ಗೇಮ್ ಆಡಕ್ಕೆ ಬಂದಿರೋದು, ನನ್ನ ಆಟನ ಆಡ್ತಾ ಇದ್ದೀನಿ ಅಂತ. ಬಟ್ ಬೇಜಾರಾಗಿದ್ದು ಅವ್ರ ತಂಡ ಗೆದ್ದಾಗ ಅಟ್ಲೀಸ್ಟ್ ಎಲ್ಲರೂ ಹೋಗ್ಬೋದಿತ್ತು, ಅವ್ರೊಬ್ಬರೇ ಹೋದ್ರಲ್ಲ ಅನ್ನೋದೊಂದು ಬೇಜಾರಾಯ್ತು ಬಿಟ್ಟರೆ ನನಗೆ ಬೇರೇನೂ ಇಲ್ಲ ಆ ವಿಷಯದಲ್ಲಿ ಮಾತಾಡೋದಕ್ಕೆ. ಆ್ಯಂಡ್ ನನ್ನ ಪ್ರಕಾರ ಸೂರಜ್ ಪರವಾಗಿ ಸೂರಜ್ ಅವ್ರು ಕರೆಕ್ಟಾಗಿದ್ದಾರೆ. ಆ್ಯಂಡ್ ರಘು ಮತ್ತು ರಿಷಾ ಅವ್ರ ಆ್ಯಂಗಲಲ್ಲಿ ನೋಡಿದಾಗ ರಘು ಕರೆಕ್ಟಾಗಿದ್ದಾರೆ, ರಿಷಾ ಅವರೆಲ್ಲ ಒಂದು ಕಡೆ ರೀಸನ್ ಕೊಡೋದ್ರಲ್ಲಿ ಕರೆಕ್ಟಾಗಿಲ್ಲ ಅಂತ ಅನಿಸ್ತು ನನಗೆ. ಅದಾದಮೇಲೆ ನಮ್ಮ ದೀಪಾವಳಿ ಹಬ್ಬ ಬರುತ್ತೆ. ಅದು ಅದು ಅದ್ರ ಮುಂಚೆ ಫುಲ್ ಗಲಾಟೆ ಆಗುತ್ತೆ. ಆ ವಿಷಯ ಇಟ್ಕೊಂಡು ಇಡೀ ಮನೇಲೆಲ್ಲ ಗಲಾಟೆ ಆಗುತ್ತೆ. ಆ್ಯಂಡ್ ರಕ್ಷಿತಾ ಮತ್ತು ಯಾರವಳು ರಿಷಾ ಅವ್ರ ಮಧ್ಯೆನೂ ಫುಲ್ ದೊಡ್ಡ ಗಲಾಟೆ ಆಗುತ್ತೆ. ಅವರಿಬ್ರು ಮಾತಾಡ್ಬೇಕಾದ್ರೆ ಇಬ್ಬರು ಇಬ್ರು ಯಾರು ಏನು ಮಾತಾಡಿದ್ರು ಅನ್ನೋದು ನನಗೆ ಕೇಳಿಸ್ಲಿಲ್ಲ. ಯಾಕಂದ್ರೆ ಈ ಕಡೆಯಿಂದನೂ ಒಂದು ನಾಯಿ ಬೌ ಬೌ, ಈ ಕಡೆಯಿಂದನೂ ಒಂದು ನಾಯಿ ಬೌ ಬೌ ಅಂತ ಇರ್ತದಲ್ಲ ರೋಡಲ್ಲಿ, ಆ ಲೆವೆಲ್ ಜಗಳ ಇತ್ತು. ಅಟ್ಲೀಸ್ಟ್ ಒಬ್ರು ಮಾತಾಡಿದ್ನಾಗ ನಮಗೆ ಕೇಳಿಸೋಷ್ಟಾದ್ರೂ ಒಂದು ಜಗಳ ಮಾಡಿದ್ರೆ ಅವ್ರು ಏನು ಮಾತಾಡ್ತಿದ್ರು ಅನ್ನೋದು ಅರ್ಥ ಆಗುತ್ತೆ. ಇಬ್ರು ಕಿರ್ಚಾಡ್ತಿದ್ರು, ಯಾರ ಮಾತು ಏನು ದೇವರಾಣೆಗೂ ನನಗಂದ್ರೂ ಕೇಳಿಸ್ಲಿಲ್ಲ. ಎರಡೆರಡು ಸತಿ ಹಾಕೊಂಡು ನೋಡಿದ್ರು ನನಗೆ ಹಾಸ್ಟೆಲಲ್ಲಿ ಯಾರು ಏನು ಮಾತಾಡಿದ್ರು ಅನ್ನೋದೇ ಅರ್ಥ ಆಗಲಿಲ್ಲ. ಆ ಲೆವೆಲ್ ಕಿರ್ಚಾಡ್ತಿದ್ರು. ಜಗಳಕ್ಕೆ ಒಂದು ಒಂದು ಒಳ್ಳೆ ಇದಿರಬೇಕು, ಮಾತಾಡ್ತಿದ್ರೆ ಒಂದು ಪಾಯಿಂಟ್ ಟು ಪಾಯಿಂಟ್ ಇರಬೇಕು. ಅಲ್ಲಿ ಪಾಯಿಂಟ್ ಟು ಪಾಯಿಂಟ್ ಇರಲಿಲ್ಲ. ಆ ಬೌ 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 ಇದೇ ಇದು ಇದನ್ನೇ ಎಪಿಸೋಡ್ ಅವರಿಬ್ರು ಜಗಳ ಆದ್ಮೇಲೆ. ಅದಾದ್ಮೇಲೆ ದೀಪಾವಳಿ ಹಬ್ಬ ಬರುತ್ತೆ. ದೀಪಾವಳಿಗೆ ಮನೆ ಸ್ವಲ್ಪ ಸ್ವೀಟ್ಸ್ ಎಲ್ಲ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ದೀಪ ಗೀಪ ಎಲ್ಲ ಅಂಟಿಸ್ತಾರೆ ಆ್ಯಂಡ್ ಪಟಾಕಿ ಹೊಡಿತಾರೆ. ಅದಾದ್ಮೇಲೆ ಮನೆಯಿಂದ ಮನೆ ಊಟ ಬರುತ್ತೆ ಎಲ್ಲರಿಗೂ. ಅದಾದ್ಮೇಲೆ ಸ್ಟಾರ್ಟ್ ಆಗುತ್ತೆ ನೋಡಿ ಒಂದು ಚಿಕ್ಕದು ಒಂದು ಮನೆ ಕ್ಲೀನಿಂಗ್ ಅನ್ನುವಂಥದ್ದು ಒಂದು ವಿಚಾರಗಳು. ಮನೆ ಕ್ಲೀನಿಂಗ್ ಅಂತ ಬಂದಾಗ ಅಲ್ಲಿ ಒಂದಿಷ್ಟು ಜಗಳಗಳು, ಅವ್ರವ್ರ ಪಾಯಿಂಟ್ಸು, ಅವ್ರವ್ರ ಧನು ಅವರು ಧ್ರುವಂತವ್ರು ಎಲ್ಲರೂ ಅವ್ರವ್ರ ಪಾಯಿಂಟ್ಸ್ನ ಹೇಳ್ತಾ ಇರ್ತಾರೆ. ಆ್ಯಂಡ್ ಅಲ್ಲಿ ಗಿಲ್ಲಿ ಮತ್ತು ಚಂದ್ರಪ್ರಭು ಅವ್ರದ್ದು ಎರಡು ತಂಡ ಅನ್ನೋ ಥರ ಮಾಡ್ತಾ ಇರ್ತಾರೆ. ಬಟ್ ಅಶ್ವಿನಿ ಗೌಡ ಅವ್ರಿಗೆ ಅದು ಒಪ್ಪಿಗೆ ಇರಲ್ಲ. ಗಿಲ್ಲಿ ಮತ್ತು ಚಂದ್ರಪ್ರಭು ಅವರು ಅವರು ಸ್ಟ್ಯಾಂಡ್ ತೊಗೊಳ್ಳಲ್ಲ, ಹಂಗೆ ಹಿಂಗೆ ಮಣ್ಣಂಗಟ್ಟಿ ಅಂತ. ಈ ಅಮ್ಮಂಗೆ ಈ ಈ ಅಮ್ಮನ ಥರ ಡಾಮಿನೇಟಿಂಗ್ ಆಗಿ ಕಿರ್ಚ್ಕೊಂಡು ಹರ್ಚ್ಕೊಂಡು ಹೇಳೋರು ಬೇಕಿತ್ತು. ಅದ್ರ ಮಧ್ಯೆ ಗಾವೆ ಅವ್ರು ಮಾತಾಡ್ತಾರೆ. ಮಾತಾಡಿದಾಗ ಇವ್ರು ಫುಲ್ಲು ದೊಡ್ಡದಾಗಿ ಜಗಳ ಸ್ಟಾರ್ಟ್ ಆಗುತ್ತೆ. ಜಗಳ ಸ್ಟಾರ್ಟ್ ಆದಾಗ ಯಾರು ನಮ್ಮ ಅಶ್ವಿನಿ ಮೇಡಮ್ ಅವರು ಏ ಅನ್ಬೇಡ ಅಂತ ಹೇಳ್ತಾರೆ. ಇದೇ ಹಿಂದೆ ಜಸ್ಟ್ ಒಂದು ಹತ್ತು ನಿಮಿಷಕ್ಕೆ ಹಿಂದಕ್ಕೆ ಹೋಗೋಣ. ಇದೇ ನಮ್ಮ ಸುಧೀರ್ ಅವರು ರಕ್ಷಿತಾ ಶೆಟ್ಟಿಗೆ ಅವಳು ನಿನ್ನೆ ಮೊನ್ನೆ ಬಂದಿರೋ ಸೆಡೆ ಅಂತಾರೆ. ಅವಾಗ ನಮ್ಮ ಕನ್ನಡ ಹೋರಾಟಗಾರ್ತಿ, ನಮ್ಮ ಹೆಣ್ಣಿನ ಪರವಾಗಿ ನಿಂತ್ಕೊಂಡು ಸ್ಟ್ಯಾಂಡ್ ತಗೊಳ್ಳೋವಂಥವ್ರು ಆ್ಯಂಡ್ ಇಡೀ ಪರ ಮನೆಯ ಪರವಾಗಿ ನಿಂತ್ಕೊಳ್ಳೋ ಅಂತ ಒಬ್ಬ ವ್ಯಕ್ತಿ ಏನು ಹೇಳ್ತಾರೆ ಗೊತ್ತಾ? ಅದೊಂದೇ ಪದನ ಅದೊಂದು ಲೈನ್ ಹಿಡ್ಕೊಂಡು ಹೈಲೈಟ್ ಮಾಡಬೇಡಿ ಅಂತಾರೆ. ಇವತ್ತು ಅಷ್ಟೇ ಅದ್ರ ವಿರುದ್ಧವಾಗಿ ಮಾತಾಡಿದ ಏಕೈಕ ವ್ಯಕ್ತಿ ಗಿಲ್ಲಿ. ಅವನೊಬ್ಬನೇ ಫಸ್ಟ್ ಹೇಳಿದ್ದು ದಯವಿಟ್ಟು ಆ ಥರದ್ದೆಲ್ಲ ಯೂಸ್ ಮಾಡಬೇಡಿ, ಅದು ನನಗೆ ಇಷ್ಟ ಆಗಲಿಲ್ಲ ಅಂತ. ಆ್ಯಂಡ್ ಅದಕ್ಕೆ ಅವ್ರು ಹೇಳ್ತಾರೆ ಹೈಲೈಟ್ ಮಾಡಬೇಡಿ ಅಂತ. ಇವರು ಕನ್ನಡ ಹೋರಾಟಗಾರ್ತಿ, ಮಹಿಳಾ ಪರ ಹೋರಾಟಗಾರ್ತಿ, ಹೆಣ್ಣಿನ ಪರವಾಗಿ ಸ್ಟ್ಯಾಂಡ್ ತಗೊಳ್ಳೋರು. ಆ್ಯಂಡ್ ಇವ್ರಿಗೆ ಏ ಅನ್ಬಾರ್ದು, ಬಟ್ ಇವನ್ ಪಕ್ಕದಲ್ಲಿ ನಿಂತಿರೋ ಒಬ್ಬ ಚೇಲ, ಒಬ್ಬ ಬಕೆಟು ಇನ್ನೊಬ್ಬರ ಹೆಣ್ಮಗಳಿಗೆ ಹೋಗ್ಬಿಟ್ಟು ಸೆಡೆ ಅಂತ ಕರಿಬೋದು. ಆ್ಯಂಡ್ ಹೊರಗಡೆ ಬಂದ್ಬಿಟ್ಟು ನಮ್ಮ ಸುಧೀರ್ ಅವ್ರು ಅದಕ್ಕೆ ಏನು ಹೇಳ್ತಾರೆ, ಸೆಡೆ ಅಂದರೆ ಚಿಕ್ಕ ಹುಡುಗಿ ಅಂತ. ವಾವ್, ಹಂಗಾರೆ ವಡೆ ಅಂದರೆ ದೊಡ್ಡ ಹುಡುಗನ? ಯಾವಲೆ ಗುಬಾಳ್ ನನ್ನ ಮಕ್ಳು ಇವರೆಲ್ಲ. ನನಗನ್ಸಿದ್ದು ಏನಂದರೆ ಸುಧೀರ್ ಅವ್ರಿಗೆ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ ಇತ್ತು ನನಗೆ ಹೊರಗಡೆ. ಅಂದರೆ ನನಗೆ ನನಗೆ ಆ್ಯಕ್ಚುಲಿ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ, ಈ ಹದಿನೆಂಟು ಜನನು ಸೆಲೆಕ್ಟ್ ಆಗಿ ಒಳಗಡೆ ಹೋಗ್ಬೇಕಾದ್ರೆ ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಒಳಗಡೆ ಹೋಗೋಕ್ಕಿಂತ ಮುಂಚೆನೇ ಸುದಿ ಆಗಿದ್ದ. ಯಾಕಂದ್ರೆ ನನಗೆ ಹೊರಗಡೆ ಅವ್ರ ಆ್ಯಕ್ಟಿಂಗ್ ಎಲ್ಲ ತುಂಬ ಇಷ್ಟ ಇತ್ತು. ಆ್ಯಂಡ್ ಇಂಟರ್ವ್ಯೂಗಳೆಲ್ಲ ನೋಡಿದ್ವಿ ನಾವು, ಒನ್ಲೈನ್ ಪಂಚರ್ಸ್ ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಅಂತ ಕ್ಯಾರೆಕ್ಟರ್ ನನಗೆ. ಏ ಸುದೀಪ್ ಬರ್ತವ್ರೆ ಅಂದ ತಕ್ಷಣ ನಾನು ಸಖತ್ ಖುಷಿಯಾಗಿದೆ. ಬಟ್ ಪ್ರೆಸೆಂಟ್ ಅಪ್ಪ ಆಡ್ತಿರೋದು ಇದೆಯಲ್ಲ, ನನ್ಗೆ ನೋಡಿದ್ರಿ ನಿಜವಾಗ್ಲೂ ಇವನೇನಾ ಸುದಿ ಅನ್ನೋ ಒಂದು ಫೀಲ್ ಆಗ್ಬಿಟ್ಟಿದೆ. ಯಪ್ಪ ವರ್ಸ್ಟು. ನಮ್ಮ ಮಂಜಾನ ಗೆಳತಿ ಗೆಳತಿ ಅಂತ ಇದ್ರೂ ಕೂಡ ಈ ಲೆವೆಲೆಲ್ಲ ವರ್ಸ್ಟ್ ಗೇಮ್ ಆಡಲಿಲ್ಲ ಅವರು. ಈ ಅಪ್ಪ ಮೇಡಮ್ ಮೇಡಮ್ ಅಂತ ಇಬ್ರು ಮೇಡಮ್ಗಳ ಮಧ್ಯೆ ಕುತ್ಕೊಂಡು ಚಿಂಗಮ್ ಆಗ್ಬಿಟ್ಟವನೆ ಅಂತ ಹೇಳ್ಬೋದು. ನಿಜವಾಗ್ಲೂ ಒಂದು ಸ್ವಂತ ಸ್ಟ್ಯಾಂಡ್ ಇಲ್ಲ, ಒಂದು ಸ್ವಂತ ಮಾತಿಲ್ಲ. ಆ ಇವರು ಅಶ್ವಿನಿ ಏನು ಹೇಳ್ತಾರೆ ಅದಕ್ಕೆ ಹ್ಞೂ, ಜಾನ್ವಿ ಏನು ಹೇಳ್ತಾರೆ ಅದಕ್ಕೆ ಜೈ. ಆ್ಯಂಡ್ ಇವ್ರದೇ ಅದೊಂದೊಂದು ಸ್ವಂತ ಸ್ಟ್ಯಾಂಡ್ಸ್ ಇಲ್ಲ, ಎಲ್ಲೂ ಒಂದು ಕ್ಲಾರಿಟಿ ಇಲ್ಲ ಮಾತುಗಳಲ್ಲಿ, ಯಾವುದೇ ಒಂದು ಪರವಾಗಿ ಅಥವಾ ಅದ್ರ ಒಂದು ವಿರುದ್ಧವಾಗಿ ಕರೆಕ್ಟಾಗಿ ನಿಂತ್ಕೊಳ್ಳಲ್ಲ. ನನ್ನ ಪ್ರಕಾರ ವೇಸ್ಟ್ ಕ್ಯಾಂಡಿಡೇಟ್ ಅಂತ ಹೇಳ್ಬೋದು. ಆ ಲೆವೆಲ್ ಹೈ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬಂದಂಥ ಒಬ್ಬ ವ್ಯಕ್ತಿ ಇಷ್ಟು ಕೆಳಮಟ್ಟಕ್ಕೆ ಇಳೀತಾರೆ ಅನ್ನೋದು ನನಗೆ ದೇವರಾಣಗ್ಲೇ ಅನ್ಕೊಂಡಿರ್ಲಿಲ್ಲ. ಹೋಗಿರೋದೇ ಇಂಡಿವಿಜುವಲ್ ಆಟ ಆಡೋಕ್ಕೆ, ಇಂಡಿವಿಜುವಲ್ ಆಟ ಆಡಿದ್ರೆ ಆಗೋಗುತ್ತೆ. ಆ್ಯಂಡ್ ಅದ್ರ ಮಧ್ಯೆ ನಮ್ಮ ಕೆಂಪೇಗೌಡ ಬರ್ತಾರೆ ಬಿಗ್ ಬಾಸ್ ಮನೆಗೆ. ಕೆಂಪೇಗೌಡನ ಎಂಟ್ರಿ ಆಗುತ್ತೆ. ಅಂದರೆ ಕಾವ್ಯಂಗೋಸ್ಕರ ನಮ್ಮ ಗಿಲ್ಲಿ ಅವರು ಗಡ್ಡ ಮೀಸೆನ ತೆಗೆದು ಕೆಂಪೇಗೌಡ ಲುಕ್ಕಲ್ಲಿ ಬಂದ್ಬಿಟ್ಟು ಒಂದಿಷ್ಟು ದರ್ಬಾರ್ ಮಾಡ್ತಾರೆ. ಗಿಲ್ಲಿ ಎಕ್ಸ್ಪೆಷಲಿ ಹೇಳ್ತೀನಿ ಕೇಳಿ ಗುರು, ಯಾವನ್ ಏನೇ ಅನ್ಕೊಳ್ಳಿ, ಕೆಲವರೆಲ್ಲ ಇವಾಗ ಗಿಲ್ಲಿಗೆ ಬಕೆಟು ಅಂತೆಲ್ಲ ಹಾಕ್ತಿರ್ತಾರೆ ಇನ್ಸ್ಟಾಗ್ರಾಮಲ್ಲಿ. I don't care. ಅಂದರೆ ಇರೋದನ್ನ ಇದ್ದಂಗೆ ಹೇಳ್ಬೇಕು, ಯಾರು ಹೆಂಗೆ ಕಾಣಿಸ್ತಾರೆ ಅದನ್ನೇ ಹೇಳ್ಬೇಕು ಇಲ್ಲಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಬೇರೆ, ಈ ಸೀಸನಲ್ಲೂ ಕೂಡ ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಬೇರೆನೇ ಇದ್ದಾರೆ. ಬಟ್ ಆ್ಯಸ್ ಪರ್ಸ್ಪೆಕ್ಟಿವ್ ಇಂಟ ಒಂದು ಎಂಟರ್ಟೈನ್ಮೆಂಟ್ ಅದು ಬಂದಾಗ ಆ್ಯಂಡ್ ಯಾವ್ಯಾವ ವಿಚಾರಕ್ಕೆ ಯಾರ್ಯಾರು ಮಾತಾಡ್ತಿದ್ದಾರೆ, ಯಾವ್ಯಾವ ವಿಚಾರಕ್ಕೆ ಯಾರ್ಯಾರು ನಿಂತ್ಕೋತಿದ್ದಾರೆ ಅಂತ ಬಂದಾಗ ಗಿಲ್ಲಿ ಎಲ್ಲೋ ಒಂದು ಕಡೆ ಡಿಫ್ರೆಂಟಾಗಿ ನಿಲ್ತಾನೆ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಅಂಥ ಟಫ್ ಅಂಥ ಸೀರಿಯಸ್ ಸಿಚುವೇಶನ್ಸಲ್ಲೂ ಕಾಮಿಡಿ ಅಂತ ಕಾಮಿಡಿಯನ್ನು ಹುಡುಕ್ತಾನಲ್ಲ, ಅವನಿಂದ ನಿಜವಾದ ಕಾಮಿಡಿಯನ್ ಇನ್ನೊಬ್ಬ ಇಲ್ಲ ಅಂತ ಅನ್ಸುತ್ತೆ ನನಗೆ. ಯಾಕಂದರೆ ಈ ಕಾಮಿಡಿಯನ್ಗೆ ಏನಂದರೆ ಒಂದು ಸಿಚುವೇಶನ್ ಬೇಕು, ಒಂದಿಷ್ಟು ಪಾತ್ರಗಳು ಬೇಕು, ಕೌಂಟ್ರ್ ಕೊಡೋರು ಬೇಕು, ಮತ್ತೊಂದು ಬೇಕು, ಏನೇನೋ ಬೇಕು. ಬಟ್ ಗಿಲ್ಲಿಗೆ ಅವ್ರು ಯಾರೂ ಬೇಡ ಗುರು, ಒಬ್ಬನೇ ನಿಂತು ಕಾಮಿಡಿ ಮಾಡುವಂಥ ತಾಕತ್ತು, ಕಂಟೆಂಟ್ ಕೊಡುವಂಥ ತಾಕತ್ತು ಇರುವಂಥ ಒಬ್ಬ ವ್ಯಕ್ತಿ ಅವನು. ಆ್ಯಂಡ್ ಬರೀ ಕಾಮಿಡಿ ಅಲ್ಲ, ಎಲ್ಲಿ ಸ್ಟ್ಯಾಂಡ್ ತಗೋಬೇಕು ಅಲ್ಲಿ ತೊಗೊಂಡಿದ್ದಾನೆ. ನಿನ್ನೇನು ಅಷ್ಟೇ ಸೆಡೆ ಅಂತ ಹೇಳಿದಾಗ ಅವನು ಒಬ್ಬನೇ ಫಸ್ಟ್ ಧ್ವನಿ ಎತ್ತಿದ್ದದು, ಎಲ್ಲವನ್ನು ಮುಚ್ಕೊಂಡು ನಿಂತಿದ್ರು, ಇನ್ಕ್ಲೂಡಿಂಗ್ ನಮ್ಮ ಹೋರಾಟಗಾರ್ತಿ, ಮಹಿಳಾ ಪರ ನಿಂತ್ಕೊಳ್ಳುವಂಥ ಹೋರಾಟಗಾರ್ತಿ ಕೂಡ ಸುಮ್ಮನೆ ನಿಂತಿದ್ರು. ಆ್ಯಂಡ್ ಅದೇ ನಮ್ಮ ಮಹಿಳಾ ಪರ ಹೋರಾಟಗಾರ್ತಿಗೆ ಒಂದು ಶಾಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ ಹೊರಗಡೆ ಅವ್ರ ಮೇಲೆ ಕೇಸ್ ಆಗಿದೆ. ಇದೇ ರಕ್ಷಿತಾ ಶೆಟ್ಟಿಗೆ ಎಸ್ ಕ್ಯಾಟಗರಿ ಅಂತ ಯೂಸ್ ಮಾಡಿದ್ರಲ್ಲ, ಅದ್ರ ವಿರುದ್ಧವಾಗಿ ಅವ್ರಿಗೆ ಹೊರಗಡೆ ಜಾತಿ ನಿಂದನೆ ಕೇಸ್ ಆಗಿದೆ. ಆ, ನಮ್ಮ ಬಿಡದಿ ಪೊಲೀಸ್ ಠಾಣೆಯಲ್ಲಿ. ಅತಿ ಶೀಘ್ರದಲ್ಲಿ ಇವತ್ತು ಮೇ ಬಿ ಅವ್ರನ್ನ ವಿಚಾರಣೆ ಕರೀಲೂಬಹುದು. ಆ್ಯಂಡ್ ಬಿಗ್ ಬಾಸ್ ಮನೆಯಿಂದ <clears throat> big boss ಮೇಲೂ ಕೂಡ ಅವ್ರು ಕೇಸ್ ಹಾಕಿದ್ದಾರೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಇದು ಸಮಾಜಕ್ಕೆ ಬೇರೆ ತರದ ಅರ್ಥ ಕೊಡ್ತಾ ಇದೆ ಅಂದಾಗ ಅದನ್ನ ಯಾಕೆ ನೀವು ಕಟ್ ಮಾಡಿಲ್ಲ, ಹಾಗೆ ಡೈರೆಕ್ಟ್ ಪ್ರಸಾರ ಮಾಡಿದಿರಾ, ಸಮಾಜದಲ್ಲಿ ಗಲಭೆ ಎಬ್ಬಿಸೋಕೆ ಅನ್ನೋ ಥರದ ಅವ್ರ ಮೇಲೂ ಕೇಸ್ ಹಾಕಿದ್ದಾರೆ. ಸೊ ವಿಚಾರಣೆಗೆ ಇವತ್ತು ಬರ್ಬೋದು, ಕರಿಬೋದು. ಮೇ ಬಿ ಇವತ್ತಿಲ್ಲ ನಾಳೆ ಎಪಿಸೋಡಲ್ಲಿ ಅವರು ಕಾಣಿಸ್ಕೊಳ್ಳೋದಿಲ್ಲ, ಅವ್ರು ಹೊರಗಡೆ ಹೋಗೋದನ್ನ ನೀವು ನೋಡ್ತೀರಾ ಅನ್ಸುತ್ತೆ ನನಗೆ. ಆ್ಯಂಡ್ ಅದನ್ನ ಹೇಳ್ದಾಗಲೇ ನಾನು ಹೇಳಿದ್ದೆ ಎಸ್ ಕ್ಯಾಟಗರಿ ಜಾತಿ ನಿಂದನೆ ಅಂತ ನೀವು ಅಂಬೇಡ್ಕರ್ ಸರ್ ಫೋಟೋ ಎಲ್ಲ ಹಾಕ್ಬಿಟ್ಟು ನಾವು ವಿಡಿಯೋನು ಮಾಡಿ ಹಾಕಿದ್ದೆ, ಆ, ಸುದೀಪ್ ಸರ್ ದಯವಿಟ್ಟು ಇದ್ರ ಬಗ್ಗೆ ಪ್ರಶ್ನೆ ಕೇಳಿ ಅಂತ. ಅವತ್ತೇನಾದರೂ ಕಿಚ್ಚನ ಪಂಚಾಯತಿಲಿ ಆ ಎಸ್ ಕ್ಯಾಟಗರಿ ಅನ್ನೋದಕ್ಕೊಂದು ಕ್ಲಾರಿಟಿ ಕೊಟ್ಟಿದ್ರೆ ಮೇ ಬಿ ಇವತ್ತು ಈ ಕೇಸ್ ಆಗ್ತಿರ್ಲಿಲ್ಲ. ಆ್ಯಂಡ್ ಈ ಕೇಸ್ ಹಾಕಿರೋದು ಒಬ್ಬ ಲಾಯರ್ ಅವರು. ಸೊ ಜಾತಿ ನಿಂದನೆಯಲ್ಲೇ ಬರುತ್ತೆ, ಯಾಕಂದ್ರೆ ಇದು ಅವಳು ಎಸ್ ಎಸ್ ಕ್ಯಾಟಗರಿ ಅವಳು ಅಂತ ಹೇಳಿ ಹೇಳಿದ್ದಾರೆ. ಅದು ಎಲ್ಲೋ ಒಂದು ಕಡೆ ಆ, ಯಾವುದೇ ಒಬ್ಬ ವ್ಯಕ್ತಿಗೆ ಯಾವುದೋ ಒಬ್ಬ ವ್ಯಕ್ತಿಯ ಜಾತಿ ಅಥವಾ ಆ ವ್ಯಕ್ತಿಯ ಭಾವನೆಗಳನ್ನ ಕೆಳಗಡೆ ಹಾಕಿ ಮಾತಾಡುವಂಥದ್ದು ಯಾರಿಗೂ ರೈಟ್ಸ್ ಇಲ್ಲ. ಸೊ ಹಾಗಾಗಿ ಅವ್ರ ಮೇಲೆ ಕೇಸ್ ದಾಖಲಾಗಿದೆ. <clears throat> ನೋಡೋಣ ಏನಾಗುತ್ತೆ ಏನು ಅಂತ. ನನ್ ನನ್ಗೆ ಹೇಳೋದೇನೆಂದ್ರೆ ದಯವಿಟ್ಟು ಐಮನ್ ಹೊರಗಡೆನೆ ಕರ್ಸ್ಬಿಡ್ಬೇಕು. ಈ ಕೇಸ್ ಹಾಕ್ಬಿಟ್ಟು ಒಂದು ತಿಂಗಳಂಗಟ್ಲೆ ಅಲ್ಲೇ ಅಲ್ದಾಡಿ ಹೊರಗಡೆ ಇದ್ಬಿಟ್ರೆ ಇನ್ನೂ ಒಳ್ಳೇದು. ಯಾಕಂದ್ರೆ ಆ್ಯಂಡ್ ಈ ಅಮ್ಮಂಗೆ ಕಿಚ್ಚನ ಚ ಚಪ್ಪಾಳೆ ಬೇಕಂತೆ, ಆ್ಯಂಡ್ ಏನದು ಕ್ಯಾಪ್ಟನ್ಸಿ ಬೇಕಂತೆ, ಕಪ್ ಬೇಕಂತೆ. ಯಾವ ಅರ್ಹತೆನೂ ಇಲ್ಲ, ಕಪ್ ಮುಟ್ಟಕ್ಕೂ ಯಾವುದೇ ಅರ್ಹತೆನೂ ಇಲ್ಲ. ಆ್ಯಂಡ್ ಕಿಚ್ಚನ ಚಪ್ಪಾಳೆ ಬಿಡಿ, ನೀವು ಹಿಂಗೇ ಆಡ್ತಿದ್ರೆ ಕಿಚ್ಚನ ಬೇರೆ ಬೇರೆನೇ ಬೀಳುತ್ತೆ ನಿಮಗೆ. ಆ್ಯಂಡ್ ಕ್ಯಾ ಕಪ್ಪೆಲ್ಲ ಕನಸು ಮಾಡಿ ಕನಸಲ್ಲೇ ಮರ್ತ್ಬಿಡಿ. ಈ ಸಲ ಅಲ್ಲ ಇನ್ನೂರು ಸಲ ಹೋದ್ರು ನಿಮಗಂತೂ ಕಪ್ ಸಿಗಲ್ಲ. ಯಾಕಂದ್ರೆ ಇಷ್ಟು ವರ್ಸ್ಟ್ ಕ್ಯಾರೆಕ್ಟರ್ನ ನಾನು ಬಿಗ್ ಬಾಸ್ ಯಾವುದೇ ಇದರಲ್ಲೂ ನನಗೆ ಹೆಣ್ಮಕ್ಳಲ್ಲಿ ಬಿಗ್ ಬಾಸ್ ಅಂತ, ಬಿಗ್ ಬಾಸಲ್ಲಿ ಹೆಣ್ಮಕ್ಳು ಕಂಟೆಸ್ಟೆಂಟ್ ಅಂತ ಹೇಳಿದ ತಕ್ಷಣ ನನಗೆ ಫಸ್ಟ್ ಬರೋದು ರೇಖಾ ಮೇಡಮ್ ಅವರು. ಪ್ರಥಮ ಸೀಸನಲ್ಲಿ ಇದ್ರು ಅವರು. ಸಿಕ್ಕಾಪಟ್ಟೆ ಕ್ಲಾಸ್ ಸ್ಟ್ಯಾಂಡರ್ಡ್ ಆಗಿದ್ದಂಥ ಒಬ್ಬ ಮಹಿಳಾ ಸ್ಪರ್ಧಿಯವರು ಅಂತ ಹೇಳ್ಬೋದು. ಅಂಥವರೆಲ್ಲ ಇದ್ದಂಥ ಹೋದಂಥ ಬಿಗ್ ಬಾಸಲ್ಲಿ ಇಂಥವ್ರು ಬಂದಿದ್ದಾರೆ ಅನ್ನೋದು ನನಗೆ ವಿಷಾದನೀಯ ಅಂತ ಹೇಳ್ಬೋದು. ಆ, ಅಷ್ಟೇ. ಆಮೇಲೆ ಧ್ರುವಂತವರು ಒಂದಿಷ್ಟು ಕೆಲವೊಂದು ಕಡೆ ಇತ್ತೀಚೆಗೆ ಮಾತಾಡ್ತಿದ್ದಾರೆ. ಆ್ಯಂಡ್ ಧ್ರುವಂತವರು ನನ್ಗನ್ಸೋದು ಕೆ ನಾನೇ ಕೆಲವೊಂದು ನನಗೆ ನನ್ಗೆ ಅವ್ರ ಬಗ್ಗೆ ಇವತ್ತಿಗೂ ಕ್ಲಾರಿಟಿ ಸಿಕ್ಕಿಲ್ಲ. ನನಗೆ ಒಂದೊಂದ್ಸತಿ ಅನ್ಸುತ್ತೆ ಅವರು ಫೇಕ್ ಅಂತ, ನನಗೆ ಒಂದೊಂದ್ಸತಿ ಅನ್ಸುತ್ತೆ ಹೌದಲ್ವ ಅವರೇ ನಿಜವಾದ ಆ, ಮನುಷ್ಯ ಅಂತ. ಯಾಕೆ ಅಂದರೆ ಈಗ ನಾವು ಹೊರಗಡೆ ಎಲ್ಲ ಯಾವ್ದಾದ್ರು ಒಬ್ಬ ವ್ಯಕ್ತಿ ಹತ್ರ ಜಗಳ ಆಡ್ತೀವಿ, ನಾವು ಸಡನ್ನಾಗಿ ಹೋಗ್ಬಿಟ್ಟು ಆ ವ್ಯಕ್ತಿ ಹತ್ರ ಮಾತಾಡ್ಸಲ್ಲ, ನಾವು ಒಂದು ಸ್ವಲ್ಪ ಜಗಳ ಆಡಿದೀವಿ ಅಂತ ಸ್ವಾಭಿಮಾನದಲ್ಲಿ ಬದುಕ್ತೀವಿ. ಬೇರೆಯವರೆಲ್ಲ ಏನಂದ್ರೆ ಹತ್ತು ನಿಮಿಷ ಮುಂಚೆ ಜಗಳ ಆಡಿರ್ತಾರೆ, ಹತ್ತು ನಿಮಿಷ ಆದ್ಮೇಲೆ ಕ್ಲೋಸ್ ಆಗ್ಬಿಡ್ತಾರೆ. ಬಟ್ ಧ್ರುವಂತವ್ರು ಯಾವುದೇ ಒಬ್ಬ ವ್ಯಕ್ತಿ ಹತ್ರ ನೋಡಿ ನೀವು ಜಗಳ ಆಡಿದ್ರೆ ಆ ವ್ಯಕ್ತಿನ ಮಾತಾಡ್ಸೋದೇ ಇಲ್ಲ. ಅಂದ್ರೆ ನಮ್ಮೆಲ್ಲ ರಿಯಲ್ ಕ್ಯಾರೆಕ್ಟರ್ಸ್ ಅದೇ ಅಲ್ವಾ. ನಾವು ಹೊರಗಡೆ ಎಲ್ಲ ಜಗಳ ಆಡಿದ ತಕ್ಷಣ ಹೋಗ್ಬಿಟ್ಟು ಮಾನ ಮರ್ಯಾದೆ ಬಿಟ್ಟು ಮಾತಾಡ್ಸ್ತೀವ? ಇಲ್ಲ. ಸೊ ಬೇರೆಯವರೆಲ್ಲ ಮಾತಾಡ್ಸ್ತಿದಾರೆ. ಹಂಗಾರೆ ಇಲ್ಲಿ ಯಾರು ಫೇಕು ಯಾರು ರಿಯಲ್ ಗೊತ್ತಿಲ್ಲ ನನಗೆ. ಸೊ ನನಗೆ ಇವತ್ತಿಗೂ ಧ್ರುವಂತವ್ರು ಒಬ್ಬ ಯಕ್ಷ ಪ್ರಶ್ನೆನೇ ಬಿಗ್ ಬಾಸ್ ಮನೇಲಿ, ಏನು ಧ್ರುವಂತಂದ್ರೆ ಅಂತ. ಆ್ಯಂಡ್ ನನ್ಗೆ ಹೊರಗಡೆ ಅಂತ ನೋಡಿದಾಗ ನಿಜವಾಗ್ಲೂ ನಾರ್ಮಲ್ ಮನುಷ್ಯನೇ, ನಾರ್ಮಲ್ ಮನುಷ್ಯರು ಜ ಗುಣಗಳಲ್ಲೇ ಅವ್ರು ಬದುಕ್ತಾ ಇರೋದು. ಯಾಕಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಜಗಳ ಆದವ್ರನ್ನ, ಕೋಪ ಮಾಡ್ಕೊಂಡವ್ರು, ಅವ್ರ ಮೇಲೆ ಗ್ರಜ್ಜಿದ್ದವ್ರನ್ನ, ನಮಗೆ ಸಿಂಪತಿ ಫೇಕ್ ಅಂತ ಬೈದವ್ರನ್ನ ಹೋಗ್ಬಿಟ್ಟು ಚೆನ್ನಾಗಿ ಮಾತಾಡ್ಸೋಕೆ ಸಾಧ್ಯನೇ ಇಲ್ಲ ಅಲ್ವಾ. ಸೊ ಅದೇ ರೀತಿ ಧ್ರುವಂತವ್ರು ಬಿಗ್ ಬಾಸ್ ಮನೇಲಿ ಇದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ನಿನ್ನೆ ಎಪಿಸೋಡಲ್ಲಿ ಅವ್ರು ಒಂದಿಷ್ಟು ಪ ಸ್ಟ್ಯಾಂಡ್ಗಳನ್ನ ತಗೊಂಡ್ರು ಕೂಡ. ಆ್ಯಂಡ್ ಈ ಅಮ್ಮ ಅಶ್ವಿನಿ ಗೌಡ ಅವರು ಕಾವ್ಯಾಗೆ ಹೇಳ್ತಾರೆ ಗಿಲ್ಲಿ ಬಕೆಟ್ ಅಂತ. ಇಲ್ಲಿ ಯಾರ್ಯಾರು ಯಾರ್ಯಾರಿಗೆ ಬಕೆಟ್ ಅಂತ ನೋಡಿರ್ತಾರೆ ಜನ, ಕರ್ನಾಟಕ ಜನತೆ ನೋಡ್ತಾ ಇದೆ. ಈ ಅಮ್ಮ ಹೇಳಿದ ತಕ್ಷಣ ಯಾರ್ಯಾರಿಗೂ ಬಕೆಟ್ ಆಗಲ್ಲ. ಅವ್ರಿಗೆ ಏನಾದ್ರೆ ಗಿಲ್ಲಿ ಕಾವ್ಯನ ದೂರ ಮಾಡಬೇಕು ಅನ್ನೋ ಒಂದು ತಲೆಯಲ್ಲಿ ಕೂತ್ಕೊಬಿಟ್ಟಿದೆ. ಆ್ಯಂಡ್ ಗಿಲ್ಲಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೋ ಸಿಕ್ಕಿದ್ದು, ಎಲ್ಲರೂ ಊರ್ದು ಊಷ್ಟಾಗಿ ಊರ್ ಬಾಗ್ಲಾಗಿ ಎಲ್ಲ ಟಾರ್ಗೆಟ್ ಬಂದಿದೆ. ಆ್ಯಂಡ್ ಧನುಷ್ ಅವ್ರು ಹೇಳ್ತಾರೆ ನಾನು ಸ್ಟ್ಯಾಂಡ್ ತೊಗೋಬೇಕಿತ್ತು ಅಂತ. ಇವಾಗ ತೊಗೋಬೇಕಿತ್ತು, ಸೆಡೆ ಅಂತ ಯೂಸ್ ಮಾಡಿದಾಗ ನೀವು ತೊಗೊಂಡಿದ್ರೆ ನಿಮ್ಮ ಮೇಲೆ ಇನ್ನೂ ರೆಸ್ಪೆಕ್ಟ್ ಜಾಸ್ತಿ ಆಗಿರೋದು. ಅಷ್ಟು ಜನ ಗಂಡ್ಮಕ್ಳು ಇದ್ದೀರಾ ಅಲ್ಲಿ. ಗೊತ್ತಿಲ್ಲ ಏನು, ಮ್, ಅದೇ ತಗೊಳ್ಳೋದ್ರ ತಗೊಳ್ಳಲ್ಲ, ಮಾತಾಡಿದ್ರೆ ಮಾತಾಡಲ್ಲ. ನಿಮ್ಮ ಬುಡಕ್ಕೆ ಬಂದಾಗಲೇ ನೀವು ಮಾತಾಡ್ತೀರ ಅನ್ನೋ ಅಷ್ಟರಲ್ಲಿ ನಿಮ್ಮ ಬುಡಕ್ಕೆ ಬರೋದ್ರಲ್ಲಿ ನೀವು ಹೊರಗಡೆ ಇರ್ತೀರ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. Signing off, love you all, bye bye, ಮತ್ತೆ ಸಿಗೋಣ.